ಏನು ಇಷ್ಟ ಆಯ್ತು ನಿಮಗೆ?
ಲೈಕ್ ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಹೊಸ
ಸಸ್ಪೆನ್ಸ್ ಎಲ್ಲ ಹೇಗೆ ಅನಿಸ್ತು?
ಸಸ್ಪೆನ್ಸ್ ಎಲ್ಲ ಚೆನ್ನಾಗಿತ್ತು, ಲೈಕ್ ಟ್ವಿಸ್ಟ್ ಇತ್ತು, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್.
ನೋಡ್ಬೋದಾ ಎಲ್ಲ ಕನ್ನಡ ಜನರ?
ಹಾಂ, ನೋಡ್ಬೋದು.
ನೀವು ಕುತ್ಕೊಂಡು ನೋಡಿದ್ರೆ ಏನು ಅನ್ಸುತ್ತೆ ಸರ್ ಮೂವಿ?
ಅಂತೂ ಅದ್ ಜನ ಹೇಳಬೇಕು ಅದನ್ನ.
ಅಲ್ಲ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಜನದ ಮಧ್ಯೆ ಕುತ್ಕೊಂಡು ನೋಡಿ?
ತುಂಬ ಅಂದರೆ ಪಿನ್ ಡ್ರಾಪ್ ಸೈಲೆನ್ಸ್, ತುಂಬ ಸೀರಿಯಸ್ ಆಗಿ ನೋಡಿದ್ರು. ಸೊ ಎಲ್ರಿಗೂ ಹ್ಞೂ
ಸರ್, ಇವತ್ತು ಇಷ್ಟು ದಿನ ನೀವು ಕಷ್ಟಪಟ್ಟು ಸಿನಿಮಾ ಮಾಡಿದ್ರಿ, ಆ ಸಿನಿಮಾನ ಇವತ್ತು ಜನರ ಮಧ್ಯದಲ್ಲಿ ನೀವು ಕುತ್ಕೊಂಡು ನೋಡ್ಬೇಕಾದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಖುಷಿ ಆಗುತ್ತೆ ಒಂಥರ. ಅಂದರೆ ಅವರ ರಿಯಾಕ್ಷನ್ಸನ್ನು ನೋಡ್ತಾ ನೋಡ್ತಾ ಸಿನಿಮಾ ನೋಡೋದು ಖುಷಿ ಆಗುತ್ತೆ.
ಸರ್, ತುಂಬಾ ವರ್ಸಟೈಲ್ ಕ್ಯಾರೆಕ್ಟರ್ಸ್ ಅಲ್ಲಿ ಕಾಣಿಸ್ಕೊತಾ ಇದ್ದೀರಾ.
ಹಾಂ.
ಸೊ ಈ ಮೂವಿ ಚೂಸ್ ಮಾಡಿದ್ದು ಮತ್ತೆ ಮುಂದೆ ಮೂವೀಸ್ ಚೂಸ್ ಮಾಡ್ತಿರೋದು ಹೇಗಿದೆ?
ಹ್ಞೂ ಹ್ಞೂ
ಈ ಮೂವಿ ಚೂಸ್ ಮಾಡಿದ್ದಾಗಿರ್ಲಿ ಅಥವಾ ಮುಂದೆ ಮೂವೀಸ್ ನೀವು ಮಾಡ್ತಿರೋದಾಗಿರ್ಲಿ, ಸೊ ಯಾಕೆ ಈ ವರ್ಸಟೈಲಿಟಿ?
ಹಾಂ. ಹಾಂ. ಅಂದರೆ ನಾನು ಬೇಸಿಕಲಿ ಥಿಯೇಟ್ರನ್ ಆದ್ದರಿಂದ ಸೊ ಹಿಂಗೆ ಬೇರೆ ಬೇರೆ ಥರದ ಪಾತ್ರಗಳನ್ನ ಹುಡುಕ್ತಾ ಇರ್ತೀನಿ, ಸಿಕ್ಕಿದಾಗ ಮಾಡ್ತಾ ಇರ್ತೀನಿ.
How it is movie?
Yeah, the movie was very nice. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
How did you feel the suspense?
Suspense actually ಚೆನ್ನಾಗಿತ್ತು. Ending was kind unexpected, but it was good.
Thank you.
ಹೇಗಿತ್ತು ಮ್ಯಾಮ್ ಮೂವಿ?
ಚೆನ್ನಾಗಿತ್ತು. Second half I think the suspense was very nice. So ಖುಷಿ ಆಯಿತು ನೋಡಿ. ಆ್ಯಂಡ್ ನಂಗೆ I think the music part of it, ಯಾಕಂದರೆ ನನ್ನ ವೆರಿ ಗುಡ್ ಫ್ರೆಂಡ್ ರೂಪೇಶ್ ಅವರೇ ಮ್ಯೂಸಿಕ್ ಮಾಡಿರೋದು.
ಮೂವಿಲಿ ಯಾವ ಪಾರ್ಟ್ ತುಂಬಾ ಇಷ್ಟ ಆಗಿದೆ?
So that was very nice. And of course Khushi ಅವರು amazing acting. So all the best the whole team.
ಇವ್ರು ಕೇಳಿ ಸರ್.
ಮೂವಿ ಹೇಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಸಂಪತ್ ಸರ್ ಹಾಂ, ತುಂಬಾನೇ ಸಸ್ಪೆನ್ಸ್ ಆಗಿದೆ, ತುಂಬ ಚೆನ್ನಾಗಿದೆ.
Suspense ಎಲ್ಲ ಹೇಗೆ ಇಷ್ಟ?
ಮೂವಿ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಸಖತ್, ನಾವು ಈಗ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಇರತ್ತೆ ಅಂತ. ಆ ಟ್ವಿಸ್ಟ್, ಸಂಪತ್ ಅವ್ರು ಕೊಟ್ಟಿದ್ದ ಟ್ವಿಸ್ಟ್ ತುಂಬ ಡಿಫ್ರೆಂಟ್ ಆಗಿತ್ತು ಆ್ಯಕ್ಚುಲಿ. ಅದು ಈಗಲೇ ರಿವೀಲ್ ಮಾಡೋದು ಗೊತ್ತಾಗಲ್ಲ, ನೀವೇ ಬಂದು ನೋಡಿದ್ರೆ ಆ್ಯಕ್ಚುಲಿ ಖುಷಿ ಆಗ್ಬೋದೇನೋ. ಬಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಡ್ರ್ಯಾಗನ್ ಆಗೈತೆ, ಅದು ಬಿಟ್ಟರೆ ಎಲ್ಲ ಸ್ಟೋರಿ ಚೆನ್ನಾಗಿತ್ತು.
ಮ್ಯಾಮ್, ಆ್ಯಕ್ಟಿಂಗ್ ವೈಸ್ ಹೇಗೆ ಅನಿಸ್ತು?
ಆ್ಯಕ್ಟಿಂಗ್ ವೈಸ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಖುಷಿ ರವಿ ಮತ್ತು ಸಂಪತ್ ಅವರು, ಪ್ರವೀಣ್ ಅಥರ್ವ ಮತ್ತು ಸುಜಿತ್, ಆ, ಮಧು ಶ್ರೀಕರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you.
ತುಂಬ ಚೆನ್ನಾಗಿದೆ. Very gripping story and wonderful acting, wonderful performances. ಸಿನಿಮಾಟೋಗ್ರಫಿನೂ ತುಂಬ ಚೆನ್ನಾಗಿದೆ. ನೈಸ್.
ಸಸ್ಪೆನ್ಸ್ ಎಲ್ಲ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಅಂದರೆ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಆ ಥರ climax, but very nice. All the best. Thank you. ಹಾಂ ಹಾಂ ಸಾಂಗ್ಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು.
ಮ್ಯಾಮ್, ಹೇಗಿತ್ತು?
ಸರ್, ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ. ಫಿಲಿಮ್ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ನಿಮ್ಗೆ ಇಷ್ಟ ಆಯ್ತು?
ನನಗೆ ಮ್ಯೂಸಿಕ್ ತುಂಬ ಮ್ಯೂಸ್ ಹೌದು, ಮೆಸೇಜ್ ಇದೆ, ಬಟ್ ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಹೇಗಿತ್ತು ಸರ್?
ಸರ್, ತುಂಬ ಚೆನ್ನಾಗಿತ್ತು. ಅದು ಆ್ಯಕ್ಟರ್ಸ್ ಅದು ಇಬ್ಬರು ಹಂಗೆ ಕ್ಯಾರೆಕ್ಟರ್ಸ್ ಆಗಿದ್ದಾರೆ ಸರ್. ಆ್ಯಕ್ಟಿಂಗ್ ಥರನೇ ಕಾಣಿಸ್ತಾ ಇಲ್ಲ. Very nice picture sir. Second half ಚೆನ್ನಾಗಿತ್ತು ಸರ್.
ನಿಮ್ಗೇನು ಇಷ್ಟ ಆಯ್ತು ಸರ್?
ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು ಸರ್.
ಸಸ್ಪೆನ್ಸ್ ಹೇಗೆ?
ಸರ್?
ಸಸ್ಪೆನ್ಸ್ ಹೇಗೆ ಅನಿಸ್ತು ಮೂವಿ?
ಹಾಂ, ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು ಸರ್. ಅದು ಲಾಸ್ಟ್ ಫ್ಯೂ ಸೆಕೆಂಡ್ಸ್ ತುಂಬ ಚೆನ್ನಾಗಿತ್ತು ಅದು. ಓಕೆ.
ಲಾಸ್ಟ್ವರೆಗೂ ಸಸ್ಪೆನ್ಸ್ ಆಗಿದೆ. ತುಂಬ ಲೈಕ್ ಮಾಡಿದೆ, ಪರವಾಗಿಲ್ಲ.
ಮೂವಿ ತುಂಬ ಚೆನ್ನಾಗಿದೆ. ತುಂಬ ಟ್ವಿಸ್ಟ್ಸ್ ಇದೆ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಸೀನ್ಸ್ ಇತ್ತು. ಮತ್ತು ಬಿ ಜಿ ಎಮ್ ತುಂಬ ಚೆನ್ನಾಗಿ ಬಾಲಿವುಡ್ ಥರ ಸ್ಕೋರ್ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಎಂಡಲ್ಲಿ we cannot expect ಈ ಥರ ಟ್ವಿಸ್ಟ್ ಇರುತ್ತೆ ಅಂತ ಯಾರೂ ಥಿಂಕೇ ಮಾಡಲ್ಲ. Really, the movie is very
so ದಯವಿಟ್ಟು ಆ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಮ್ಯಾಮ್, ಖುಷಿ ರವಿ ಅವರು ಫಸ್ಟು ಲವ್ ಜಾನರ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಂಡ್ರು. ಇವಾಗ ಅಯ್ಯನ್ ಮನೆ ಇಲ್ಲ ಅಲ್ಲ, ಅಯ್ಯನ್ ಮನೆ ಆಯ್ತು.
ಏ ಪ್ಲೀಸ್, ದಯವಿಟ್ಟು ಏನು ರಿವೀಲ್ ಮಾಡಬೇಡಿ.
ಇವಾಗ ಈ ತರ ಸಸ್ಪೆನ್ಸ್ ಥ್ರಿಲ್ಲರ್, ಈ ತರ ಜಾನರ್ಸ್ ಏನಕ್ಕೆ ಚೂಸ್ ಮಾಡ್ತೀವಿ?
ಸರ್, ಆ್ಯಕ್ಟರ್ ಅಂದಮೇಲೆ ವರ್ಸಟ್ಯಾಲಿಟಿ ಇರಲೇಬೇಕು. ಸೊ ಈ ಥರ ಜಾನರ್ಸಿಂದ ನನಗೆ ಆ ವರ್ಸಟ್ಯಾಲಿಟಿ ಜನಕ್ಕೂ ಕಾಣುತ್ತೆ. ಸೊ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಮುಖಾಂತರ ನಾನು ಜನರನ್ನ ತಲುಪಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಸೊ ಹೋಪ್ಫುಲಿ ಜನರು ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಏನಾದ್ರು ಸೀಕ್ರೆಟ್ ಏನಾದ್ರು ಇದೆಯಾ?
ಏನು ಸೀಕ್ರೆಟು?
ಜಾನರ್ಸ್? ಚೂಸ್ ಮಾಡಿ.
ಏನಿಲ್ಲ ಸರ್, ಸೀಕ್ರೆಟ್ ಅಂತ ಇಲ್ಲ. ಒಳ್ಳೆ ಒಳ್ಳೆ ಸಿನಿಮಾ ಜಾನರ್ಸ್ ನನಗೆ ಬರ್ತಾ ಇದೆ. That is like ನಂಗೆ ತುಂಬ ಖುಷಿ ಇದೆ ಅದರಿಂದ. ಸೊ ಜನ ಇಷ್ಟಪಟ್ಟರೆ ಅದು ಇನ್ನೂ ಖುಷಿ ಆಗುತ್ತೆ ಅಷ್ಟೆ.
Thank you.
Movie super ಆಗಿತ್ತು, ತುಂಬ ಚೆನ್ನಾಗಿತ್ತು. ಒಳ್ಳೆ ಎಕ್ಸ್ಪೀರಿಯನ್ಸ್. ಒಂದು ತುಂಬ ಕಮ್ಮಿ ಪಾತ್ರಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಕ್ರಿಯೇಟ್ ಮಾಡಿದ್ದಾರೆ ಒಳ್ಳೆ ಸ್ಟೋರಿನ. ತುಂಬ ಖುಷಿ ಆಯಿತು. ಹ್ಞೂ
ಪ್ರವೀಣ್ ಅವ್ರದ್ದು ಮತ್ತೆ ಮೇಡಮ್ದು ಆಕ್ಟಿಂಗ್.
ಹಾಂ, ಎಸ್, ಇಬ್ರದ್ದು ಕಾಂಬಿನೇಷನ್ ವರ್ಕೌಟ್ ಆಗಿದೆ. ಬಟ್ ಫಿಲ್ಮ್ ನೋಡಿದ್ರೇ ಗೊತ್ತಾಗುತ್ತೆ ಆ ಕಾಂಬಿನೇಷನ್ ಹೆಂಗೆ ವರ್ಕೌಟ್ ಆಯಿತು ಅಂತ ಬಿಟ್ಟು. ಫುಲ್ ಡೀಟೇಲ್ ಫಿಲ್ಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಸರ್, ಸಸ್ಪೆನ್ಸ್ ವೈಸು ನೀವು ಕೆಲವೊಂದು ಸಸ್ಪೆನ್ಸ್ ಅಲ್ಲಿ ಕಾಣಿಸ್ಕೊಂತೀರ. ಸೊ ಆ ಥರ ಸಸ್ಪೆನ್ಸ್ ಅಲ್ಲಿ ನಿಮ್ಮನ್ನ ನೋಡಿದಾಗ, ಜನರ ಮಧ್ಯೆ ಕೂತ್ಕೊಂಡು ಅವ್ರ ರಿಯಾಕ್ಷನ್ಸ್ ಎಲ್ಲ ನೋಡಿದಾಗ ಹೇಗೆ ಅನಿಸುತ್ತೆ?
ಏ ತುಂಬ ಖುಷಿ ಅನ್ನಿಸ್ತಿದೆ. ಸೊ ನಾ ಮಾಡಿದ್ದು ಕೂಡ ಈ ಥರದ್ದು ಪಾತ್ರ ಫಸ್ಟ್ ಟೈಮ್. ಸೊ ಬೇರೆ ಎಲ್ಲ ಸಿನಿಮಾದಲ್ಲಿ ಸ್ವಲ್ಪ ರಾ ಆಗಿತ್ತು. ಸೊ ಈ ಫಿಲ್ಮಲ್ಲಿ ಸ್ವಲ್ಪ ಡೀಸೆಂಟ್ ಬಾಯ್ ಆಗಿ ಬಂದಿದ್ದೀನಿ. ಸೊ ಫಿಲ್ಮ್ ನೋಡಿ ನೀವು, ಗೊತ್ತಾಗ್ಬಿಡುತ್ತೆ.
ನಿಮ್ಮ ಮೂವಿನ ನೀವೇ ಜನರ ಮಧ್ಯೆ ಕುತ್ಕೊಂಡು ನೋಡಿದ್ರಿ, ಏನ್ ಅನ್ಸುತ್ತೆ?
ಹ್ಮ್ ಇಲ್ಲ, ಆಕ್ಚುಲಿ ಬೀಯಿಂಗ್ ಅನ್ ಆರ್ಟಿಸ್ಟ್ ತುಂಬ ಖುಷಿ ಆಗುತ್ತೆ. ಜನರ ಮಧ್ಯೆ ಅವ್ರ ರಿಯಾಕ್ಷನ್ಸ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರ್ತೀವಿ. ಆ್ಯಂಡ್ ಈ ಸ್ಕ್ರಿಪ್ಟ್ ಕೂಡ ನನಗೆ ಸ್ಟಾರ್ಟಿಂಗಿಂದನೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. Because ನಮಗಿರೋ ಬೌಂಡ್ರೀಸಲ್ಲಿ ಒಂದೇ ಮನೇಲಿ ಇಷ್ಟೇ ಜನ ಆರ್ಟಿಸ್ಟ್ ಇಟ್ಕೊಂಡು ಹೆಂಗೆ ಎಲ್ಲೂ ಲ್ಯಾಗ್ ಆಗದೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ತೆಗೆಯೋದು ಅಂತ ಡೈರೆಕ್ಟರ್ ಪ್ಲಾನಿಂಗು, ಇದನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಹೇಗೆ ಅಂತಂದರೆ, ಮೋರ್ ದನ್ ಆರ್ಟಿಸ್ಟ್, ಲೊಕೇಶನ್ಗಳೇ ಒಂದೊಂದು ಕತೆಗಳನ್ನ ಹೇಳುತ್ತೆ. ಲೈಕ್ ಹಾಲ್, ಬೆಡ್ರೂಮ್, ಈ ಕಡೆ ಲಿವಿಂಗ್ ರೂಮ್, ಒಂದೊಂದು ರೂಮಲ್ಲಿ ಒಂದೊಂದು ಕತೆಗಳು ಹುಟ್ಕೊಳ್ಳುತ್ತೆ. ಸೊ ಇದಕ್ಕೆ ಆರ್ಟಿಸ್ಟ್ಗಳು ಸಪೋರ್ಟ್ ಕೊಟ್ಟಂಗೆ ಆಯ್ತು. ಇಲ್ಲಿ ಲೊಕೇಶನ್ಸ್ಗೆ ಆರ್ಟಿಸ್ಟ್ಗಳು ಸಪೋರ್ಟ್ ಕೊಟ್ಟು ಎಲ್ಲ ಓವರ್ ಆಲ್ ಒಂದು good package. And all the technicians almost like in house ಅಲ್ಲೇ ವರ್ಕ್ ಮಾಡಿದ್ದೀವಿ. ಲೈಕ್ ಒಂದೇ ಟೀಮ್ ಆಗಿ, ಯಾವುದು just not just for payment ಅನ್ನೋ ಥರ ಎಲ್ಲ ಅಲ್ಲದೆ ಇನ್ ಹೌಸ್ ಥರ ಎಲ್ಲ ವರ್ಕ್ ಮಾಡಿ ಆ, ನೋಡ್ಬೇಕು, ಮಿಕ್ಕಿದ್ದು ಆಡಿಯನ್ಸ್ ಹೇಳಬೇಕು ಹೇಗಿದೆ ಅಂತ. ಸೊ
ಸೊ ಫಸ್ಟ್ ಮೂವಿನಾ ಸರ್?
ಇಲ್ಲ, ಫಸ್ಟು ದ್ವಿಮುಖ ಅಂತ ಒಂದು ಫಿಲಮ್ ಮಾಡಿದ್ದೆ. ಇನ್ನೊಂದು ಪ್ರಿಯಾಂಕಾ ಉಪೇಂದ್ರ ಅವ್ರ ಜೊತೆ ಒಂದು ವಿಲನ್ ಆಗಿ ಮಾಡಿದೆ ಮಾಡಿದ್ದೀನಿ. ಆ್ಯಂಡ್ ರೀಸೆಂಟ್ಲಿ ಒಂದು ಸೀರಿಯಲ್ ಲೀಡಾಗಿ ಮಾಡಿದ್ದೆ, ರಾಣಿ ಅಂತ, ಹಾಟ್ಸ್ಟಾರಲ್ಲಿದೆ. So this is my fourth film, Neethi ಅಂತ.
Thank you.
Yeah.
ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಈಗ ಇನ್ನು ಪ್ರೆಸ್ ಅವರು ನೀವು ಹೇಳಬೇಕು, ಪಬ್ಲಿಕ್ ಅವರು ಹೇಳಬೇಕು ಹೇಗಿದೆ ಪಿಕ್ಚರ್ ಅಂತ. ನಾನು ಹೇಳೋದಕ್ಕಿಂತ ಬೇರೊಬ್ರು ಹೇಳಿದ್ರೆ ಅದೇ ಚಂದ.
ಅಂದ್ರೆ ಜನರಿಗೆ ಏನು ಹೇಳ್ತೀರಾ ಈ ಸಿನಿಮಾ ನೋಡಿ? ಯಾಕೆ ಈ ಸಿನಿಮಾ ನೋಡ್ಬೇಕು?
ಸಿನಿಮಾ ಯಾಕೆ ನೋಡಬೇಕು ಅನ್ನೋದಕ್ಕಿಂತ ಫುಲ್ ಆ್ಯಂಡ್ ಫುಲ್ ಒಂದು ಎಂಟರ್ಟೈನ್ಮೆಂಟ್ ಮೂವಿ. ಅದನ್ನು ನೋಡಿದ್ರೆ ನೋಡಿ ಎಂಜಾಯ್ ಮಾಡಬೇಕಂದು ಮಾಡಿದ್ದೀನಿ.
ಆಡಿಯನ್ಸ್ ಎಲ್ಲ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ ಹೇಳ್ತಿದ್ದಾರೆ.
ಹೌದು.
ಅಷ್ಟೊಂದು ಟ್ವಿಸ್ಟ್ ಇದೆ ಸರ್ ಮೂವಿಲಿ?
ಅದು ನೀವು ನೋಡಿ ಹೇಳ್ಬೇಕು ನನಗೆ. ನೀವು ನೋಡಿದ್ರೇ ಚಂದ.
ಸರ್, ನಿಮ್ಗೆ ಎಷ್ಟು ಖುಷಿ ಆಯ್ತು ಇಷ್ಟು ಜನ ನಿಮ್ಮ ಫಿಲ್ಮ್?
ಈಗ ತುಂಬ ಖುಷಿ ಆಗ್ತಾಯಿದೆ. ಫಸ್ಟ್ ಮೂವಿ ಹೊರಗಡೆ ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ. ಪಬ್ಲಿಕ್ ನೋಡಿ ಈ ಥರ ಪಿಕ್ಚರ್ನ ಎಂಜಾಯ್ ಇದು ಎಂಜಾಯ್ ಮಾಡಿ ನಮಗೂ ಈ ಥರ ಎಂಕರೇಜ್ ಮಾಡಿದ್ರೆ ಮುಂದೆನೂ ಒಂದು ಡೀಸೆಂಟ್ ಫಿಲ್ಮ್ನೇ ಮಾಡೋಕ್ಕೆ ನನಗೆ ಆಸೆ ಆಗ್ತಾಯಿದೆ.
Thank you.
Thank you.